ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಾರದ ಅಮರೇಶ್ವರ್ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಶಾಲೆಯಲ್ಲಿ ಸುಮಾರು ಒಂದು ವರ್ಷಗಳಿಂದ ಆಂಗ್ಲ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನನಗೆ ಇವತ್ತಿನ ಪ್ರೋಗ್ರಾಮಿನ ಬಗ್ಗೆ ಬಹಳಷ್ಟು ಖುಷಿ ಆಯಿತು. ಯಾಕಂದ್ರೆ ನಿಮ್ಮ ಪ್ರೋಗ್ರಾಮಿನ ಹೆಸರು ವಿದ್ಯಾರ್ಥಿ ಲೋಕ ಅಂತಂತಿದೆ. ಆ, ವಿದ್ಯಾರ್ಥಿ ಲೋಕ ಅನ್ನೋದ್ರಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ ಇರ್ತಕ್ಕಂಥ ಒಂದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೆಸ್ಕೊಟ್ರಿ. ನನಗೆ ಬಹಳ ಖುಷಿ ಆಯಿತು. ನಾನು ಸುಮಾರು ಕಾರ್ಯಕ್ರಮಗಳನ್ನ ನೋಡಿದ್ದೀನಿ ಸರ್. ಅದರಲ್ಲಿ ನಿಮ್ಮ ಕಾರ್ಯಕ್ರಮ ಬಹಳಷ್ಟು ಚೆನ್ನಾಗಿದೆ. ಇದರಲ್ಲೂ ಎಲ್ಲೂ ಹೊರಗಿನ ವಿಷಯ ಬರಲಿಲ್ಲ. ಬಟ್ ನೀವು ಬಳಸಿರ್ತಕ್ಕಂಥ ಆ, ಪ್ರತಿಯೊಂದು ಹಾಡುಗಳು ನನಗೆ ಬಹಳ ಇಷ್ಟ ಆಗಿದ್ದು ಆ, ಮಗ್ಗಿ ಹೇಳುವಂತ ವಿಧಾನ. ಈ ರೀತಿ ಮಕ್ಕಳಿಗೆ ಮಗ್ಗಿಯನ್ನ ಕಲಿಸ್ಕೊಡ್ಬೋದಾ? ಈಗ ನಾವು ತರಗತಿ ಕೋಣೆಯಲ್ಲಿ ಬಂದಾಗ ಒಬ್ಬ ಶಿಕ್ಷಕ ಅಂದ್ಕೂಡೆ ಕೇವಲ ಏನ್ ಮಾಡ್ತೀವಪ್ಪ ಅಂತಂದ್ರೆ, ಬರೀ ಅವ್ನು ಶಿಕ್ಷಕನಾಗಿದ್ರೆ ಸಾಲದು, ಬರೀ ಮಾರ್ಗದರ್ಶನ ಮಾಡಿದ್ರೆ ಸಾಲದು, ಅದ್ರ ಜೊತೆಗೆ ಅವನಿಗೆ ಎಲ್ಲಾ ಕಲೆಗಳು ಗೊತ್ತಿರಬೇಕು. ಏನು ಹಾಡಾಡುವಂತ ಸ್ಕಿಲ್ ಆಗಿರ್ಬೋದು ಅಥವಾ ಕಥೆಯನ್ನ ಹೇಳ್ತಕ್ಕಂಥ ಸ್ಕಿಲ್ ಆಗಿರ್ಬೋದು. ಆಮೇಲೆ sir, presentation was very good. ತುಂಬಾ ಚೆನ್ನಾಗಿ ಪ್ರೆಸೆಂಟೇಶನ್ ಮಾಡಿದ್ರು ಸರ್. ಅದಕ್ಕೆ ಬಹಳ ಖುಷಿ ಆಯ್ತು. ಮಗ್ಗಿ ಹೇಳುವಂಥದ್ದು. ಆಮೇಲೆ ನಮ್ಮ ಭಾಷಾ ವಿಷಯಕ್ಕೆ ಬಂದ ಬಂದ ಬರೋದಾದ್ರೆ ಈ ಕನ್ನಡ, ಇಂಗ್ಲಿಷ್ ಮತ್ತು ಹಿಂದಿ ಆ, ಹಾಡುಗಳನ್ನ ಹಾಡಿದ್ರಿ ಸರ್. ಬಹಳ ಚೆನ್ನಾಗಿ ಅವುಗಳನ್ನ ಹಾಡಿದ್ರಿ. ಅದ್ರ ಜೊತೆಗೆ ಈಗಿನ ಆ, ಏನಿದೆ ಹೊಸ ಶೈಲಿಯಲ್ಲಿ ಹಾಡುಗಳನ್ನ ಬಳಸ್ಕೊಂಡು ಅದ್ಭುತವಾಗಿ ಹಾಡಿದ್ರು. ಸೊ ನನ್ನ ವೈಯಕ್ತಿಕವಾಗಿ ತಮಗೆ ಆ, ಧನ್ಯವಾದಗಳು ಸರ್. ಇನ್ನು ಬಹಳ ಜನ ಶಿಕ್ಷಕರು ಆ, ನನ್ನೊಟ್ಟಿಗೆ ಮಾತನಾಡೋರಿದ್ದಾರೆ. ಅದಕ್ಕೋಸ್ಕರ ನನ್- ನನಗೆ ಕೊಟ್ಟಿರ್ತಕ್ಕಂಥ ಸ್ವಲ್ಪ ಸಮಯವನ್ನ ಆ, ನನ್ನ ಮಗದೊಮ್ಮೆ ತಮಗೆ ವೈಯಕ್ತಿಕ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೇನೆ ಸರ್.